ನಮಸ್ತೆ, welcome to Ashwajaya vlogs YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವಿದಿನ ಶೇಂಗಾ ಚಿಕ್ಕಿ ಕಡಲೆ ಮಿಠಾಯಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬರೀ ಎರಡೇ ಪದಾರ್ಥಗಳನ್ನ ಯೂಸ್ ಮಾಡಿ ತುಂಬ ಸುಲಭವಾಗಿ ಮಾಡುವಂಥ ಶೇಂಗಾ ಚಿಕ್ಕಿ ಬನ್ನಿ ನೋಡೋಣ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿ, ಒಂದು ಕಪ್ಪು ಕಡಲೆಕಾಯಿ ಬೀಜನ ತೊಗೊಂಡಿದ್ದೀನಿ. ಒಂದು ಕಪ್ಪು ಕಡಲೆಕಾಯಿ ಬೀಜಿಗೆ ಮುಕ್ಕಾಲು ಕಪ್ಪು ಬೆಲ್ಲ ತೊಗೊಬೇಕು ಮತ್ತು ಎರಡು ಟೇಬಲ್ ಸ್ಪೂನು ತುಪ್ಪ. ಚಿಕ್ಕಿ ಮಾಡೋದಕ್ಕೆ ಒಂದು ತಟ್ಟೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಅದನ್ನು ಎಲ್ಲ ಕಡೆಯಲ್ಲೂ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಈಗ ಅದನ್ನು ತೆಗೆದಿಟ್ಬಿಟ್ಟು ನಾವೊಂದು ಪ್ಯಾನ್ನ ಇಟ್ಬಿಟ್ಟು ಆ ಪ್ಯಾನ್ನ ಲೋ ಫ್ಲೇಮಲ್ಲೇ ನಾವೇನು ಮಾಡಬೇಕು, ಆ ತೆಗೆದು ತಗೊಂಡಿರುವಂಥ ಕಡಲೆಕಾಯಿ ಬೀಜನ ಲೋ ಫ್ಲೇಮಲ್ಲಿ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಅದನ್ನು ಹುರ್ಕೊಬೇಕು. ನಾವು ಶೇಂಗಾ ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಸಿನ ತಿನ್ನಬಾರ್ದು, ನಾವು ಈ ರೀತಿ ಹುರ್ಕೊಂಡು ನಾವು ತಿನ್ನೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಈಗ ಹುರಿದಾಗಿದೆ, ಅದನ್ನು ಪ್ಲೇಟಿಗೆ ನಾನು ತೆಗೆದಿಟ್ಕೊತಾ ಇದ್ದೀನಿ. ಈಗ ಅದೇ ಪ್ಯಾನ್ಗೆ ನಾನು ತಗೊಂಡಿರುವಂಥ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಒಂದೆರಡು ಟೇಬಲ್ ಸ್ಪೂನಷ್ಟು ನಾನು ನೀರನ್ನು ಹಾಕ್ಕೊಂಡು ಅದನ್ನು ನಾನು ಕರಗಿಸ್ಕೊತಾ ಇದ್ದೀನಿ. ಅದು ನೊರೆ ಬರೋ ರೀತಿಯಲ್ಲಿ ನಾವು ಅದನ್ನು ಕರಗಿಸ್ಕೋಬೇಕು. ಈಗ ನಾವು ತ ಅದಾಗೋ ತನಕ ನಾವು ತಗೊಂಡಿರುವಂಥ ಕಡಲೆಕಾಯಿ ಬೀಜನ ಸಿಪ್ಪೆನ ತೆಗೆದು ಇಟ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ನಾವು ಕೈಯಲ್ಲಿ ಹಿಂಗೆ ಮಾಡಿದ್ರೆ ಅದು ಸಿಪ್ಪೆ ಬರುತ್ತೆ. ಈಗ ಫುಲ್ ಆಗಿದೆ. ಇದನ್ನು ನಾವು ಸ್ವಲ್ಪ ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ಎರಡರಂತೆ ಆಗೋಷ್ಟು ಒಂದು ಲೈಟಾಗಿ ಅದನ್ನು ಪೌಡ್ರ್ ಥರ ಮಾಡೋ, ಲೈಟಾಗಿ, ಪೂರ ಪೌಡ್ರ್ ಬೇಡ, ಈ ರೀತಿಯಲ್ಲಿ ಕಾಳು ಕಾಳೇ ಇರೋ ರೀತಿಯಲ್ಲಿ ಪೌಡ್ರ್ ಮಾಡ್ಕೋಬೇಕು. ಈಗ ನೋಡಿ, ಬೆಲ್ಲ ನೊರೆ ನೊರೆ ಬರ್ತಾ ಇದೆ. ಸೊ ಇದನ್ನು ನಾವು ನೀರಿಗೆ ಎತ್ತಿ ಹಾಕಿದಾಗ ನೀರಲ್ಲಿ ಅದು ಗಂಟು ಥರ ಒಂದೇ ಕಡೆಯಲ್ಲಿ ಕುತ್ಕೋಬೇಕು, ಅದು ಸ್ಪ್ರೆಡ್ ಆಗಬಾರ್ದು. ಆ ರೀತಿ ಕುತ್ಕೊಂಡಾಗ ಅದು ಎತ್ತಿ ಮೇಲ್ಗಡೆ ಹಾಕಿದಾಗ ಅದು ಸೌಂಡ್ ಬರಬೇಕು. ಸೊ ಆ ರೀತಿ ಆದಾಗ ಈಗ ನಮಗೆ ಅದು ರೆಡಿ ಇದೆ. ಈಗ ನಾವು ಪೌಡ್ರ್ ಮಾಡಿರುವಂಥ ಕಡಲೆಕಾಯಿ ಬೀಜದ್ದು ಆ ಬೆಲ್ಲದ ಪಾಕದೊಳಗೆ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಈಗ ಮಿಕ್ಸ್ ಆಗಿದೆ. ಬೆಲ್ಲ ಕಡಲೆಕಾಯಿ ಬೀಜ ಎರಡೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಈಗ ನಾವು ಇದನ್ನು ಏನು ಮಾಡೋಣ, ನಾವು ತುಪ್ಪ ಸವರಿರುವಂಥ ತಟ್ಟೆಗೆ ಹಾಕ್ಬಿಟ್ಟು ಅದನ್ನು ನಮಗೆ ಅದು ಯಾವ ಹದಕ್ಕೆ ಬೇಕು, ಎಷ್ಟು ದಪ್ಪ ಬೇಕು ಅಷ್ಟಕ್ಕೆ ಅದನ್ನು ಹಾಕಿ ಇಟ್ಬಿಟ್ಟು ಅದು ಒಂದು ಎರಡು ಸೆಕೆಂಡ್ ಆದಾಗಲೇ, ಬಿಸಿ ಇದ್ದಾಗಲೇ ಅದನ್ನು ಚಾಕುವಿನಿಂದ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಕಟ್ಟಾಗಿದೆ. ಇದೊಂದು ನಾನೊಂದು ಫೈವ್ ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು ನೋಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬರ್ತದೆ. ನಾವು ಕಟ್ ಮಾಡಿರೋವಂಥ ಶೇಪಲ್ಲೇ ಅದು ಬರ್ತಾಯಿದೆ. ತುಂಬ ಚೆನ್ನಾಗಿದೆ. ಇದನ್ನು ತಿನ್ನೋದ್ರಿಂದನೇ ಅಷ್ಟು ಒಂದು ಒಳ್ಳೆ ಟೇಸ್ಟಿಯಾಗಿರುತ್ತೆ. ನೋಡಿ ಯಾವ ರೀತಿಯಲ್ಲಿ ಬ್ರೇಕ್ ಆಗ್ತಿದೆ ಅಂತ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.